ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ MARUTI ALLOLLI. ನಾನಿವತ್ತು ವಿಡಿಯೋ ಮಾಡೋಕ್ಕೆ ಏನು ಕಾರಣ ಅಂತಂದರೆ, ನಿನ್ನೆಗೆ ಅಂದರೆ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರ ದಿನಾಂಕ ಅವತ್ತಿಗೆ ನಮ್ಮ ಕರುನಾಡ ಹೃದಯವಂತ ಸಾಮ್ರಾಟ ಅಭಿನಯ ಭಾರ್ಗವ ಶ್ರೀ ಡಾಕ್ಟರ್ Vishnuvardhan ರವರ ಅಪ್ಪಾಜಿಯವರ ಕೋಟಿಗೊಬ್ಬ ಚಿತ್ರ ಇಪ್ಪತ್ತೊಂದು ವರ್ಷ ಪೂರೈಸಿದಂಥ ದಿನ. ಮೊದಲಿಗೆ ಅವರಿಗೆ ಶುಭಾಶಯ. Vishnuvardhan ಅಪ್ಪಾಜಿ ನಮ್ಮೊಂದಿಗೆ ಇಲ್ಲ ಅಂತಂದ್ರೂ ಅವ್ರಿಗೆ ಶುಭಾಶಯ ತಿಳಿಸ್ತೀನಿ. ಅದೇ ರೀತಿ ವಿಷ್ಣು ಅಪ್ಪಾಜಿಯವರ ಒಂದು ಪುಣ್ಯಭೂಮಿ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ವಿಷ್ಣು ಸರ್, ವಿಷ್ಣು ಅಪ್ಪಾಜಿಯವರ ಹೆಸರು ಹೇಳ್ಕೊಂಡು ಬೆಳೆದಂಥ ಕೆಲವು ಚಿತ್ರರಂಗದ ನಟರು ಇದ್ದಾರೆ, ನೀವೇ ಅರ್ಥ ಮಾಡ್ಕೊಳ್ಳಿ ಯಾರ್ಯಾರಿದ್ದಾರೆ ಅಂತೇಳಿ. ದಯಮಾಡಿ ಅವರೆಲ್ಲರೂ ಒಗ್ಗಟ್ಟಾಗಿ ಅಪ್ಪಾಜಿಯವರ ಪುಣ್ಯಭೂಮಿಯನ್ನು ಇಲ್ಲೇ ನಮ್ಮ ಬೆಂಗಳೂರಿನಲ್ಲೇ ನಿರ್ಮಾಣ ಮಾಡೋದಕ್ಕೆ ಮಾಡಿಸ್ಬೇಕು, ಅದಕ್ಕೆ ಹೋರಾಟ ಮಾಡಿ. ದಯಮಾಡಿ ನಿಮ್ಮ ಕೈ ಕೈ ಮುಗಿದು ಕೇಳ್ಕೊತೀನಿ, ಪುಣ್ಯ ಅಪ್ಪಾಜಿಯವರ ಪುಣ್ಯಭೂಮಿನ ಅಭಿವೃದ್ಧಿ ಮಾಡಿ ಎಲ್ಲ ಅಭಿಮಾನಿಗಳಿಗೆ ಒಂದು ದೇವಸ್ಥಾನ ರೀತಿ ಸ್ವಲ್ಪ ನಮಗೆ ಮಾಡಿಕೊಟ್ರೆ ಭಾಳ ಖುಷಿ ಆಗುತ್ತೆ. ಅಭಿಮಾ Vishnuvardhan ಅಪ್ಪಾಜಿ ಅವರಿಗೆ ಒಂದು ಭಾಳ ಅನ್ಯಾಯ ಆಗಿದೆ ಚಿತ್ರರಂಗದಿಂದ, ನಮ್ಮ ಕರ್ನಾಟಕ ಸರ್ಕಾರಗಳಿಂದ. ಅವ್ರ ಕುಟುಂಬ ಏನೋ ಮೈಸೂರಲ್ಲಿ ಬೇಕಂತದ ಅಲ್ಲಿ ಮೈಸೂರಲ್ಲಿ ಮಾಡಿ, ಬೇಡ ಅಂತ ಇಲ್ಲ. ಆದರೆ ಕನ್ನಡಿಗರಿಗೋಸ್ಕರ ಬೆಂಗಳೂರಲ್ಲಿದ್ದರೆ ಎಲ್ಲ ಕಡೆಯಿಂದ ಬರುವಂಥ ಅಭಿಮಾನಿಗಳಿಗೆ ಅಪ್ಪಾಜಿಯವರ ಪುಣ್ಯಭೂಮಿ ಹಾಗೂ ದೇವಸ್ಥಾನ ನೋಡುವಂಥ ಭಾಗ್ಯ ನಮ್ಮ ಬೆಂಗಳೂರಲ್ಲೇ ಆಗಬೇಕು, ಹತ್ರ ಆಗುತ್ತೆ ನಮಗೆ ನೋಡೋದಕ್ಕೆ. ದಯಮಾಡಿ ಎಲ್ಲರೂ ಅಪ್ಪಾಜಿ ಹೆಸರು ಹೇಳ್ಕೊಂಡು ಬೆಳೆದಿರ್ತಕ್ಕಂಥ ಅನೇಕ ನಟರುಗಳು ದಯಮಾಡಿ ಇದ್ರ ಬಗ್ಗೆ ಸ್ವಲ್ಪ ಕಿವಿಯಲ್ಲಿ ಹಾಕ್ಕೊಂಡು ಅದೊಂದು ಅಭಿಮಾನಿಗಳ ಒಂದು ಭಾಳ ದಿನಗಳ ಕನಸು ಅದೊಂದು ಮಾಡಿಕೊಟ್ರೆ ಒಳ್ಳೆಯದಾಗುತ್ತೆ. ಅಭಿ ಅಪ್ಪಾಜಿಯವರಿಗೆ ಒಂದು ಗೌರವ ಸಲ್ಲಿಸಿದಾಗುತ್ತೆ. ದಯಮಾಡಿ ಮುಂದೆ ಕೂಡ ಅಪ್ಪಾಜಿಯವರಿಗೆ ಅವಮಾನ ಆಗಬಾರ್ದು, ಅವರಿಗೆ ನ್ಯಾಯ ಒದಗಿಸ್ಬೇಕು. ದಯಮಾಡಿ ಅಲ್ಲಿ ಪುಣ್ಯಭೂಮಿನ ಮಾಡಿಕೊಡಿ. ಅಪ್ಪಾಜಿ ಹೆಸರು ಹೇಳಿ ಹೇಳಿಕೊಂಡು ಬೆಳೆದಿರ್ತಕ್ಕಂಥ ನಟರಿಗೆ ಈ ವಿಡಿಯೋ ನಾನು ಸ್ಪೆಷಲಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ಯಾರು ಯಾರ ಮನಸ್ಸಿಗೂ ನಾನು ನೋಡಿ ನೋವು ಮಾಡ್ಬೇಕಂತೇಳಿ ನಾನು ಈ ವಿಡಿಯೋ ಮಾಡಿಲ್ಲ. ದಯಮಾಡಿ ಇದು ನಾನು ಒಂದು ಅನಿಸಿಕೆ ಅಷ್ಟೆ.